ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಿಮ್ಮ ಪ್ರೀತಿಯ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನೋಡಿ ಫ್ರೆಂಡ್ಸ್, ಇತ್ತೀಚೆಗೆ ತಾನೇ ಒಂದು ಸಾವಿರ ವಿಲೇಜ್ ಅಕೌಂಟೆಂಟ್ ಹುದ್ದೆಗಳಿಗೆ ಸಂಬಂಧಪಟ್ಟಂತೆ ನೋಟಿಫಿಕೇಷನ್ ಆಗಿ ಆ ಎಲ್ಲ ನೇಮಕಾತಿ ಪೂರ್ಣಗೊಂಡಿದೆ. ಅದಾದ ನಂತರ ಟೋಟಲ್ ಎಷ್ಟು ಹುದ್ದೆಗಳು ಖಾಲಿ ಉಳಿದವು ಅನ್ನೋದರ ಬಗ್ಗೆ ನೋಡ್ತಾ ಬರೋದಾದರೆ, ಟೋಟಲಿ ವಿಲೇಜ್ ಅಕೌಂಟೆಂಟ್ಗೆ ಸಂಬಂಧಪಟ್ಟಂತೆ ಸಾವಿರಕ್ಕಿಂತ ಹೆಚ್ಚು ಅಂದರೆ ಹನ್ನೊಂದು ನೂರ ಆರು ಹುದ್ದೆಗಳು ಖುಲ್ಲದವು. ಎಷ್ಟದವು? ಹನ್ನೊಂದು ನೂರ ಆರು ಹುದ್ದೆಗಳು ಖಾಲಿ ಉಳಿದಿವೆ ಇನ್ನು. ಹಾಗಾದರೆ ಇವುಗಳಿಗೆ ಸಂಬಂಧಪಟ್ಟಂತೆ ನೇಮಕಾತಿಯ ಬಗ್ಗೆ ನೋಡ್ತಾ ಬರೋದಾದರೆ, ಈ ವರ್ಷ ಅಂದರೆ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರರಲ್ಲಿ ಐದುನೂರು ಹುದ್ದೆಗಳನ್ನು ನೇಮಕಾತಿ ಮಾಡ್ಕೋಬೇಕಂತೇಳಿ ತೀರ್ಮಾನವನ್ನು ಮಾಡಲಾಗಿದೆ. ಆದರೆ ಅವ್ರು ಮನ್ಸು ಮಾಡಿದ್ರಪ್ಪ ಅಂದರೆ ಈ ಸಾವಿರ ಹುದ್ದೆಗಳನ್ನು ಕೂಡ ಭರ್ತಿ ಮಾಡ್ಕೋಬೋದು. ಆದರೆ ಐದುನೂರು ಅಂದರೆ ಕಾಲ್ಫಾರ್ಮ್ ಆಗುವಂಥ ಸಾಧ್ಯತೆ ಇದೆ. ನೆಕ್ಸ್ಟ್ ಯಾವ್ಯಾವ ಜಿಲ್ಲೆಗಳಲ್ಲಿ ಎಷ್ಟೆಷ್ಟು ಹುದ್ದೆಗಳು ಇದೆ ಅಂತ ನೋಡ್ತಾ ಬರೋದಾದರೆ, ಅತಿ ಹೆಚ್ಚು ಹುದ್ದೆಗಳು ನಮಗೆ ಕಂಡುಬರೋದು ಬೆಳಗಾವಿ ಜಿಲ್ಲೆಯಲ್ಲಿ ಕಂಡುಬರುತ್ತೆ. ಎಲ್ಲಿ? ಈ ತುಮಕೂರು ಜಿಲ್ಲೆಯಲ್ಲಿ ಎಪ್ಪತ್ತೊಂಬತ್ತು ಹುದ್ದೆಗಳು ಕಂಡುಬರುತ್ತೆ. ಅದರ ಜೊತೆಗೆ ಎರಡನೇ ಸ್ಥಾನದಲ್ಲಿ ಬೆಳಗಾವಿ ಜಿಲ್ಲೆಯಲ್ಲಿ ಎಪ್ಪತ್ತೆರಡು ಹುದ್ದೆಗಳು ಕಂಡುಬರುತ್ತೆ. ಅದಾದ ನಂತರ ಮೈಸೂರಿನಲ್ಲಿ ಅರವತ್ತೆಂಟು, ಚಾಮರಾಜನಗರ ಐವತ್ತು, ಮಂಡ್ಯ ಅರವತ್ತ್ನಾಲ್ಕು, ಹಾಸನ ಐವತ್ತಾರು, ನೆಕ್ಸ್ಟ್ ಧಾರವಾಡ ಹತ್ತೊಂಬತ್ತು, ಗದಗ ಮೂವತ್ತೈದು. ಈ ರೀತಿಯಾಗಿ ಹುದ್ದೆಗಳು ಖಾಲಿ ಇದಾವೆ. ನಿಮ್ಗೆ ನೋಡ್ಕೋಬೇಕಪ್ಪ ಅಂದರೆ ಇದನ್ನೊಂದು ಸ್ಕ್ರೀನ್ಶಾಟ್ ತೊಗೊಳ್ಳಿ, ಇಲ್ಲಪ್ಪ ಅಂದರೆ ನನ್ನ ಟೆಲಿಗ್ರಾಮ್ ಚಾನಲ್ಗೆ ಜಾಯ್ನ್ ಆಗಿ ಅಲ್ಲಿ ನಾನು ಇದನ್ನು ಹಾಕಿರ್ತೀನಿ. ಇಷ್ಟು ಹುದ್ದೆಗಳು ಖಾಲಿ ಅದಾವು. ಇದಕ್ಕೆ ಸಂಬಂಧಪಟ್ಟಂತೆ ನಿಮ್ಗಂತೂ ಗೊತ್ತೇ ಇದೆ, ಎಕ್ಸಾಮ್ ಮೂಲಕ ಇದನ್ನು ಏನು ಮಾಡ್ತಾ ಇದ್ದಾರೆ, ನೇಮಕಾತಿಯನ್ನು ಮಾಡ್ಕೋತಾ ಇದ್ದಾರೆ. ಹಾಗಾದರೆ ಎಷ್ಟು ಎಕ್ಸಾಮ್ ಇರ್ತಾವಪ್ಪ ಅಂದರೆ ವಿಲೇಜ್ ಅಕೌಂಟೆಂಟ್ ಆಫೀಸರ್ ಹುದ್ದೆಗೆ ಸಂಬಂಧಪಟ್ಟಂತೆ ಇವೆರಡು ಹುದ್ದೆ ಎರಡು ಎಕ್ಸಾಮ್ ಇರುತ್ತೆ. ಎರಡು ಕೂಡ ನೂರು ನೂರು ಅಂಕಗಳಿಗೆ ಎಕ್ಸಾಮ್ ಇರುತ್ತೆ. ನೂರು ಅಂಕ, ಎರಡನೇ ಪೇಪರ್ ಕೂಡ ನೂರು ಅಂಕ. ಮೊದಲನೇ ಪೇಪರ್ ಸಂಬಂಧಪಟ್ಟಿರೋದು ಜಿ ಕೆ ಅಂದರೆ ಸಾಮಾನ್ಯ ಜ್ಞಾನಕ್ಕೆ ಸಂಬಂಧಪಟ್ಟಂಥ ಪರಿ ಪತ್ರಿಕೆ ಇರುತ್ತೆ. ಇದರಲ್ಲಿ ನೂರು ಅಂಕಗಳು. ಇದರಲ್ಲಿ ಏನೇನು ಸಬ್ಜೆಕ್ಟ್ ಬರುತ್ತಪ್ಪ ಅಂದರೆ ಒಂದು ಜಿಯೋಗ್ರಫಿ, ಸಂವಿಧಾನ, ಇತಿಹಾಸ, maths and mental ability, current affairs, economics, current affairs, science and technology, ಮತ್ತು ಅನ್ವಯಿಕ ವಿಜ್ಞಾನ, ಅದರ ಜೊತೆಗೆ ಸಮಾಜಶಾಸ್ತ್ರ, ಅದರ ಜೊತೆಗೆ ಪಂಚಾಯತ್ ರಾಜ್ ಬಗ್ಗೆ ಸ್ವಲ್ಪ ಪ್ರಶ್ನೆಗಳನ್ನು ಕೇಳ್ತಾರೆ, ಕಂದಾಯ ವಿಭಾಗದ ಬಗ್ಗೆ ಸ್ವಲ್ಪ ಕೆಲವೊಂದಿಷ್ಟು ಪ್ರಶ್ನೆಗಳನ್ನು ಕೇಳ್ತಾರೆ. ಅದರ ಜೊತೆಗೆ ನೋಡ್ತಾ ಬರೋದಾದರೆ ಪರಿಸರ ಅಧ್ಯಯನದ ಮೇಲೆ ಪ್ರಶ್ನೆಗಳು ಬರ್ತವೆ. ಈ ರೀತಿಯಾಗಿ ಹಲವಾರು ವಿಷಯಗಳನ್ನು ಒಳಗೊಂಡಿರುತ್ತೆ ಈ ಜಿ ಕೆ ಪೇಪರ್. ಎಷ್ಟು ಅಂಕ ಇರುತ್ತಪ್ಪ ಅಂದರೆ ನೂರು ಅಂಕಗಳಿಗೆ ಈ ಜಿ ಕೆ ಪತ್ರಿಕೆಯನ್ನು ನಡೆಸಲಾಗುತ್ತೆ. ನೂರು ಅಂಕ ಅಂದರೆ ಒಂದು ಪ್ರಶ್ನೆಗೆ ಒಂದು ನೂರು ಪ್ರಶ್ನೆ ಇರ್ತವೆ, ಒಂದು ಪ್ರಶ್ನೆಗೆ ಒಂದು ಅಂಕ ಇರುತ್ತೆ, ಟೋಟಲ್ ನೂರು ಅಂಕಗಳು. ಹಾಗಾದರೆ ನೆಗೆಟಿವ್ ಎಷ್ಟು ಇರುತ್ತಪ್ಪ ಅಂದರೆ zero point two five negative ಇರುತ್ತೆ.
ನೀವು ಒಂದು ಪ್ರಶ್ನೆಯನ್ನು ತಪ್ಪು ಆನ್ಸರ್ ಮಾಡಿದ್ರಪ್ಪ ಅಂದರೆ ನಿಮಗೆ ಒಂದು ಮಾರ್ಕ್ಸ್ ಬಂದಿರುತ್ತಲ್ಲ, ಅದರಲ್ಲಿ zero point two five marks ಏನಾಗುತ್ತೆ, ಕಟ್ಟಾಗುತ್ತೆ. ಅಂದರೆ ಒನ್ ಬೈ ಫೋರ್ ನೆಗೆಟಿವ್ ಇರುತ್ತೆ. ಅದ್ರ ಜೊತೆಗೆ ನೆಕ್ಸ್ಟ್ ಇರೋದೇನಪ್ಪ ಅಂದರೆ ಪೇಪರ್ ಟು ಕಮ್ಯುನಿಕೇಷನ್ ಪೇಪರ್ ಅಂತ ಕರಿತೀವಿ ಅದನ್ನು. ಅದರಲ್ಲಿ ಮೂರು ಸಬ್ಜೆಕ್ಟ್ಗಳು ಬರುತ್ತೆ. ಒಂದು ಕನ್ನಡ, ಇನ್ನೊಂದು ಇಂಗ್ಲೀಷ್, ಇನ್ನೊಂದು ಬರೋದು ಕಂಪ್ಯೂಟರ್. ಈ ಕನ್ನಡ ಮೂವತ್ತೈದು ಅಂಕಗಳಿಗಿರುತ್ತೆ, ಕನ್ನಡ ಗ್ರಾಮರ್ ಇರುತ್ತೆ, ಅದ್ರ ಜೊತೆಗೆ ಕನ್ನಡ ಸಾಹಿತ್ಯದ ಬಗ್ಗೆ ಪ್ರಶ್ನೆಗಳಿರ್ತವೆ. ಅದ್ರ ಜೊತೆಗೆ ಇಂಗ್ಲೀಷ್ ಬರೋದು ಮೂವತ್ತೈದು ಅಂಕಕ್ಕೆ, ಇದರಲ್ಲಿ ಇಂಗ್ಲೀಷ್ ಗ್ರಾಮರ್ ಇರುತ್ತೆ. ನೆಕ್ಸ್ಟ್ ಕಂಪ್ಯೂಟರ್ ಬರೋದು ಮೂವತ್ತು ಅಂಕ. ಇವು ಮೂರು ಸೇರಿಕೊಂಡು ಒಂದು ಪೇಪರ್ ಇರುತ್ತೆ, ಕಮ್ಯುನಿಕೇಷನ್ ಅಂತ ಕರಿತೀವಿ. ಇದರಲ್ಲಿ ನೂರು ಅಂಕ, ನೂರು ಪ್ರಶ್ನೆಗಳಿರ್ತವೆ. ಇದರಲ್ಲಿ ಕೂಡ ನೆಗೆಟಿವ್ ಏನಪ್ಪ ಅಂದರೆ zero point two five negative ಇರುತ್ತೆ. ಎಷ್ಟಿರುತ್ತೆ? Zero point two five negative ಅಂಕಗಳು ಇರುತ್ತೆ. ನೀವು ಯಾರೆಲ್ಲ ವಿಲೇಜ್ ಅಕೌಂಟೆಂಟ್ ಆಗಬೇಕು, ಆಫೀಸರ್ ಆಗಬೇಕಂತೇಳಿ ಅಂದ್ಕೊಂಡಿದ್ದಾರಲ್ಲ, ಅವರೆಲ್ಲರೂ ಏನು ಮಾಡಬೇಕಪ್ಪ ಅಂದರೆ ಈ ರೀತಿಯಾದ ಪಠ್ಯಕ್ರಮವನ್ನು ನೀನು ನೀವು ಕರೆಕ್ಟಾಗಿ ಅಧ್ಯಯನ ಮಾಡಿದರೆ ಇನ್ನು ಕೆಲವು ದಿನಗಳಲ್ಲಿ, ಅಂದರೆ ಮಿನಿಮಮ್ ಒಂದು ಮೂರು ನಾಲ್ಕು ತಿಂಗಳಲ್ಲಿ ಈ ನೋಟಿಫಿಕೇಷನ್ ಆಗುವಂಥ ಸಾಧ್ಯತೆ ಇದೆ. ಹಾಗಾದರೆ ಒಳ ಮೀಸಲಾತಿ ಎಲ್ಲಿ ತನಕ ಬಂದಿದೆಯಪ್ಪ ಅಂದರೆ, ಈ ಒಳ ಮೀಸಲಾತಿಯ ಬಗ್ಗೆ ಹೇಳಬೇಕಾದ್ರೆ ಟೋಟಲ್ ಹದಿನಾರನೇ ತಾರೀಕು, ಅಂದರೆ ಇವಾಗ ಆಗಸ್ಟ್ ಹದಿನಾರನೇ ತಾರೀಕು ಒಳ ಮೀಸಲಾತಿಯ ಕುರಿತಾಗಿ ಸಚಿವ ಸಂಪುಟ ಸಭೆಯನ್ನು ಕರೆದು ಚರ್ಚೆಯನ್ನು ಮಾಡ್ತಾರೆ. ಆ ಚರ್ಚೆಯಲ್ಲಿ ಏನಾಗುತ್ತೆ ಅನ್ನೋದನ್ನು ನೋಡೋಣ. ಅದರಲ್ಲೂ ಕೂಡ ಈಗ ಒಳ ಮೀಸಲಾತಿಗೆ ಸಂಬಂಧಪಟ್ಟಂತೆ ಆ ಆಲ್ಮೋಸ್ಟ್ ಅಲ್ಲಿ ಒಳ ಮೀಸಲಾತಿ ಜಾರಿ ಆಗಬೇಕು. ಆಗಲಿಲ್ಲಪ್ಪ ಅಂದರೂ ಕೂಡ ಏನು ಮಾಡಬೇಕಪ್ಪ ಅಂದರೆ ನೇಮಕಾತಿ ಪ್ರಕ್ರಿಯೆಗಳನ್ನು ಚಾಲನೆ ಮಾಡ್ಬೇಕಂತೇಳಿ ಮೊನ್ನೆ ಸ್ಟ್ರೈಕ್ ಕೂಡ ಮಾಡಲಾಗಿತ್ತು. ಅದಕ್ಕಾಗಿ ಈಗ ನೇಮಕಾತಿ ಪ್ರಕ್ರಿಯೆಗಳು ಸ್ಟಾರ್ಟ್ ಆಗುವಂಥ ಎಲ್ಲ ಸಾಧ್ಯತೆಗಳು ಇವೆ. ಅದಕ್ಕಾಗಿ ನೀವು ಚೆನ್ನಾಗಿ ಸ್ಟಡಿ ಮಾಡಿ ಅಂತ ಹೇಳ್ತಾ ಈ ವಿಷಯವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.